Thank you ಸೋಚ್ಯಾಮ್ ಸಂಸ್ಥೆ ಏನಿದೆ ಇದು ಒಂದು ಇಂಡಸ್ಟ್ರಿ ಬಾಡಿ ಎಲ್ಲ ಕೈಗಾರಿಕಾ ಸಂಸ್ಥೆಗಳನ್ನು ಪ್ರತಿನಿಧಿಸುವಂಥ ಒಂದು ಸಂಸ್ಥೆ ಅದು ಇವತ್ತು ಮಾನವ ಸಂಪನ್ಮೂಲದ ವೃದ್ಧೀಕರಣ ಮಾಡ್ತಕ್ಕಂಥದ್ದಕ್ಕೆ ಒಂದು ಆ ವಿಚಾರದಲ್ಲಿ ಯಾರು ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅವ್ರಿಗೆಲ್ಲರೂ ಕೂಡ ಗುರುತಿಸಿ ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಕಾರ್ಯಕ್ರಮ ಮಾಡಿ ಅದ್ರ ಜೊತೆಯಲ್ಲಿ ಅನೇಕ ಬೇರೆ ಬೇರೆ ವಿಚಾರಗಳೇನಿದೆ ಯಾಕಂದರೆ ನಮ್ಮಲ್ಲಿರುವಂಥದ್ದು ನಮ್ಮ ಮಾನವ ಸಂಪನ್ಮೂಲ ಭಾಳ ಮುಖ್ಯ ಅದನ್ನು ನಾವು ಹೆಚ್ಚು ಅವ್ರಿಗೆ ಉತ್ತೇಜನ ಕೊಟ್ಟು ಅವರಿಗೆ ನಾವು ಎಲ್ಲ ರೀತಿಯ ಒಂದು ಕೌಶಲ್ಯ ನೀಡಿದ್ರೆ ಆವಾಗ ಅವರು ಇನ್ನೂ ಹೆಚ್ಚು ಕೆಲಸ ಮಾಡೋದಕ್ಕೆ ಮತ್ತು ಅವರ ಒಂದು ಏನು ಕೆಲಸ ಮಾಡೋ ನಿರ್ವಹಣೆ ಇರ್ತದಲ್ಲ ಅದು ಇಂಪ್ರೂವ್ ಆಗೋದಕ್ಕೆ ಅವಕಾಶ ಆಗ್ತದೆ ಅದರಿಂದ ಅದನ್ನು ಮಾಡ್ತಕ್ಕಂಥದ್ದು ಅವ್ರಿಗೆ ಕ ಸರಿಯಾದಂಥ ತರಬೇತಿ ಸರಿಯಾದಂಥ ಮಾಹಿತಿ ಮತ್ತು ಅವರಿಗೆ ಬೇರೆ ಬೇರೆ ಥರ ಸ್ಕಿಲ್ಗಳನ್ನೆಲ್ಲ ನಾವು ಹೇಳ್ಕೊಟ್ಟಾಗ ಅವ್ರು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಅವಕಾಶ ಆಗ್ತದೆ ಸೊ ಆ ಮಾನವ ಸಂಪನ್ಮೂಲ ವೃದ್ಧಿನೇ ಭಾಳ ಮುಖ್ಯ ಅದಕ್ಕೋಸ್ಕರ ಇವತ್ತು ಎಸ್ ಅವರು ಇದು ಮಾಡಿದ್ದಾರೆ ಅವರಿಗೆ ಅಭಿನಂದನೆ ಮತ್ತು ಇದರಿಂದ ನಮಗೆ ಭಾಳಷ್ಟು ಈ ಪರಸ್ಪರ ಚರ್ಚೆ ಮತ್ತು ಮಾಹಿತಿಗಳನ್ನು ನಾವು ನಾವು ಅದನ್ನು ತಗೊಂಡಾಗ ನಮಗೂ ಕೂಡ ಅನೇಕ ವಿಚಾರ ಗೊತ್ತಾಗುತ್ತೆ ಮತ್ತು ಬೇರೆಯವರಿಂದ ಬೇರೆಯವರಿಗೆ ನಾವು ಹೇಳ್ಕೊಡ್ಬೋದು ಬೇರೆಯವರಿಂದ ಕಲಿಯಬಹುದು ಎರಡೂ ಆಗ್ತದೆ ಟುಡೆ ವಿಡ್ ವಂಡರ್ಫುಲ್ ಕಾನ್ಫರೆನ್ಸ್ ಆನ್ ಎಚ್ ಆರ್ ಫಾರ್ ದಿ ಫ್ಯೂಚರ್ ಫೋಕಸಿಂಗ್ ಆನ್ ಫೋರ್ ಏರಿಯಾಸ್ ಟ್ಯಾಲೆಂಟ್ ಎಕ್ವಿಸೇಷನ್ ದೆನ್ ಎ ಡೈಲಿ ಬಿಸ್ನೆಸ್ ದೆನ್ ಡೈವರ್ಸಿಟಿ ಇನ್ಕ್ಲೂಷನ್ ಅಂಡ್ ಸ್ಕಿಲ್ಲಿಂಗ್ so these four areas as honorable minister said are going to be the future especially for a country like india where manufacturing is going to grow in a very big way today we are at 17% of uh, total gdp this number we are going to see touching 30% in the next decade once this happens india is not only really going to be the manufacturing hub for the local economy but it will be a market of the world for that, the people development is most important. And I think the skill sets for the future with the integrated technologies AI, artificial intelligence, machine learning, all this data analytics, cyber security they're all going to get integrated. And they are going to form a new set of paradigm for manufacturing. For this, the people development will be the priority. So we are trying to align our activities towards human development. That is why today's uh, with the presence of Honorable Minister Sri gundaraji is a great, great milestone for us. And we look forward to working with the government of Karnataka and all the stakeholders in this cause. Thank you.